ರೆಸ್ಪಾನ್ಸ್ ಸಿಕ್ತು
ಅನುಭವ ನನಗೆ ಇನ್ನೂ, ನಾನು ಇದು ಹೊಸದಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೇನೆ.
ಅಲ್ಲ ನಿಮ್ಮ
ಬೃಹತ್ ಇಲಾಖೆಗಳು, ನಾನು ಅದಕ್ಕೆ ಹೇಳಿದೆ ಮೊದಲೇ ಕಠಿಣವಾದಂಥ ಹಾದಿ, ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ದಿವಸ ಬೇಕು ನಾನಿನ್ನೂ ಇದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ.
ಪ್ರೋಟೋಕಾಲ್ ಎಲ್ಲ ಮೇಂಟೈನ್ ಆಯ್ತು
ಸರ್, ಈಗ ಪ್ರೋಟೋಕಾಲ್ ಪ್ರಕಾರ ನಿಮ್ಮನ್ನ ಬಾರ್ಡ್ರಲ್ಲಿ ಬಂದು ರಿಸೀವ್ ಮಾಡ್ಕೋಬೇಕು ಜಿಲ್ಲಾ ಮಟ್ಟದ ಅಧಿಕಾರಿಗಳು.
ಹ್ಞೂ
ಅಲ್ವಾ? ಪಿ ಸಿನೂ ಇರಲಿಲ್ಲ ಸರ್.
ಹ್ಞೂ
ಇದೇನಾರು ಆ್ಯಕ್ಷನ್ ತಗೋತೀರಾ ಈಗ?
ಇವತ್ತು ಅಧಿಕಾರಿಗಳು ಬಂದು ನನ್ನನ್ನು ರಿಸೀವ್ ಮಾಡಲಿಕ್ಕೆ ನಾನು ಪಕ್ಷದ ಕಾರ್ಯಕರ್ತಗಳ ಬೇರೆ ಉದ್ದಕ್ಕೂ ಮೆರವಣಿಗೆ ಮತ್ತು ಎಲ್ಲ ಕಡೆ ಜನ ನಿಂತಿದ್ದರು. ಪಾಪ ಅವ್ರ ಅಧಿಕಾರಿಗಳು ಆ ಇದಕ್ಕೆ ಯಾಕೆ ಬರ್ತಾರೆ ಇಲ್ಲಿ? ಜನರಲ್ಲಿ ಮುಂದಿನ ದಿನಗಳಲ್ಲಿ ರಿಸೀವ್ ಮಾಡ್ಬೇಕಾದ್ರೆ ಒಂಥರ. ನಾನು ಎರಡು ಬಾರಿ ಅಧಿಕಾರ ನಡೆಸಿದ್ದೇನೆ, ನನಗಿಲ್ಲಿ ಯಾವ ದೊಡ್ಡ ಪ್ರೆಸ್ಟೀಜ್ ಇಲ್ಲ. ಅಯ್ಯೋ ಅಧಿಕಾರಿಗಳು ಬರಲಿಲ್ಲ, ಅವ್ರಿಗೆ ನೋಟಿಸ್ ಕೊಡಬೇಕು ಅಂತ ಹೇಳೋಣಲ್ಲ. ನಾನು ಅಲ್ಲಿ ಇವತ್ತಿನ ನನ್ನ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮಕ್ಕೆ ಅವರನ್ನು ಇನ್ವಾಲ್ವ್ ಮಾಡೋದು ಸರಿನಾ? ಅದರಿಂದ ಕರೆದಿಲ್ಲ.
ಸರ್. ಈಗ ಮಂಡ್ಯ ಒಂದು ದೊಡ್ಡ ಹಳ್ಳಿ ಇದೆ, ಇಂಡಸ್ಟ್ರಿಗಳು ಬರಲ್ಲ, ಇಲ್ಲಿ ಉದ್ಯೋಗಗಳಿಲ್ಲ ಅನ್ನೋ ಒಂದು ಹಣೆಪಟ್ಟಿದೆ ಸರ್. ನಿಮ್ಮ ಅಧಿಕಾರಾವಧಿಯಲ್ಲಿ ಅದೆಲ್ಲ ಹೋಗುತ್ತೆ ಸರ್.
ಈಗ ನೋಡಿ, ನಾನು ನಾಳೆ ಬೆಳಗ್ಗೆನೇ ಎಲ್ಲ ತಂದು ಬಿಡ್ತೀನಿ ಅಂತಲೂ ಹೇಳಲ್ಲ. ಮಂಡ್ಯ ಜಿಲ್ಲೆಯ ಜನತೆಯ ನಿರೀಕ್ಷೆ ಇದೆ. ನಾನು ಚುನಾವಣೆಗೆ ನಿಲ್ಲಬೇಕಾದ್ರೇ ಪ್ರತಿಯೊಬ್ಬ ಸಾಮಾನ್ಯ ನನ್ನ ರೈತ ಬಂಧುಗಳು ಕುಮಾರಣ್ಣ ಏನಾದರೂ ಇಲ್ಲಿ ನಿಂತು ಮುಂದೆ ಕೇಂದ್ರದಲ್ಲಿ ಮಂತ್ರಿ ಆದರೆ ಅವರೆಲ್ಲರ ಆಸೆ ಇದ್ದಿದ್ದು ಕೃಷಿ ಸಚಿವನಾಗಬೇಕು ಅಂತ ಎಲ್ಲರ ಆಸೆ. ಆದರೆ ಇವತ್ತು ಪ್ರಧಾನಮಂತ್ರಿಗಳು ಅದಕ್ಕಿಂತಲೂ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ಕೃಷಿ ಇಲಾಖೆಯ ಸಚಿವನಾಗದೇ ಇರ್ಬೋದು, ಆದರೆ ಆ ಇಲಾಖೆಯನ್ನು ನಿರ್ವಹಣೆ ಮಾಡ್ತಕ್ಕಂಥ ಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದು, ನಮ್ಮ ರೈತರಿಗೆ ಆಗ್ತಕ್ಕಂಥ ಅನಾನುಕೂಲಗಳ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ನನಗೆ ಅವಕಾಶ ಇದೆ.